ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅಪ್ಪಣ್ಣ ಲಿಂಗಮ್ಮ ಶರಣ ಧರ್ಮದ ಸಂಸ್ಕೃತಿ, ನಿಜಲಿಂಗ ಸುಖದಲ್ಲಿ ಓಲಾಡಿದ ದಂಪತಿ. ಅಪ್ಪಣ್ಣ ಲಿಂಗಮ್ಮ ಶರಣ ಧರ್ಮ ಸಂಸ್ಕೃತಿ, ನಿಜಲಿಂಗ ಸುಖದಲ್ಲಿ ಓಲಾಡಿದ ದಂಪತಿ. ಲಿಂಗಪಥದಲ್ಲಿ ಬೆಳಕಾದ ಸತಿಪತಿ, ಲಿಂಗಪಥದಲ್ಲಿ ಬೆಳಕಾದ ಸತಿಪತಿ, ಗುರುಬಸವ ಮಂತ್ರವೇ ನಿಮಗೇ ಗತಿಮತಿ, ಗುರುಬಸವ ಮಂತ್ರವೇ ನಿಮಗೇ ಗತಿಮತಿ. ಅರಿವು ಆಚಾರದಲ್ಲಿ ಒಂದಾಗಿ ನಡೆದಿರಿ, ಅನುಭಾವದ ಹಂದರದಲ್ಲಿ ಓಲಾಡಿದಿರಿ. ಅರಿವು ಆಚಾರದಲ್ಲಿ ಒಂದಾಗಿ ನಡೆದಿರಿ, ಅನುಭಾವದ ಹಂದರದಲ್ಲಿ ಓಲಾಡಿದಿರಿ. ಕಾಯಕವೇ ಕೈಲಾಸವೆಂದು ನೀವು ದುಡಿದಿರಿ, ಕಾಯಕವೇ ಕೈಲಾಸ ಎಂದು ನೀವು ದುಡಿದಿರಿ. ಬಸವ ಧರ್ಮಕ್ಕೆ ತನುಮನ ಧನ ವಾಸವೆಸಿದಿರಿ. ಅಪ್ಪಣ್ಣ ಲಿಂಗಮ್ಮ ಶರಣ ಧರ್ಮ ಸಂಸ್ಕೃತಿ, ನಿಜಲಿಂಗ ಸುಖದಲ್ಲಿ ಓಲಾಡಿದ ದಂಪತಿ. ವಚನಾನುಭಾವದಲ್ಲಿ ಗೌರಿಸಿಕರ ನೀವು, ಗುರುಬಸವೇಶನಿಗೆ ಆಪ್ತ ಸ್ನೇಹ ಬಂಧುವು. ವಚನಾನುಭಾವದಲ್ಲಿ ಗೌರಿಸಿಕರ ನೀವು, ಗುರುಬಸವೇಶನಿಗೆ ಆಪ್ತ ಸ್ನೇಹ ಬಂಧುವು. ನೀಲಮ್ಮ ತಾಯಿಯ ಒಲುಮೆಗೆ ಸಂದವರು, ನೀಲಮ್ಮ ತಾಯಿಯ ಒಲುಮೆಗೆ ಸಂದವರು. ಅದೃಶ್ಯ ಅಲ್ಲಮನ ಗುರುತಿಸಿದ ಮಹಿಮರು, ಅದೃಶ್ಯ ಅಲ್ಲಮನ ಗುರುತಿಸಿದ ಮಹಿಮರು. ಅಪ್ಪಣ್ಣ ಲಿಂಗಮ್ಮ ಶರಣ ಧರ್ಮದ ಸಂಸ್ಕೃತಿ, ನಿಜಲಿಂಗ ಸುಖದಲ್ಲಿ ಓಲಾಡಿದ ದಂಪತಿ. ಜಾತಿ ಅಳಿದು ಬಸವಲಿಂಗ ಜ್ಯೋತಿ ನೀವು ಆದಿರಿ, ಕಲ್ಯಾಣ ಕ್ರಾಂತಿಯಲ್ಲಿ ಪ್ರಾಣಪಣಕ್ಕಿಟ್ಟಿರಿ. ಜಾತಿ ಎಳೆದು ಬಸವಲಿಂಗ ಜ್ಯೋತಿ ನೀವು ಆದಿರಿ, ಕಲ್ಯಾಣ ಕ್ರಾಂತಿಯಲ್ಲಿ ಪ್ರಾಣಪಣಕ್ಕಿಟ್ಟಿರಿ. ದಂಡಗೊಂಡ ಬಸವೇಶನ ಹಿಂಬಾಲಿಸಿದಿರಿ, ದಂಡಗೊಂಡ ಬಸವೇಶನ ಹಿಂಬಾಲಿಸಿದಿರಿ. ನೀಲಮ್ಮ ಬಸವಣ್ಣನ ಜೊತೆಗೆ ಐಕ್ಯವಾದಿರಿ. ಅಪ್ಪಣ್ಣ ಲಿಂಗಮ್ಮ ಶರಣ ಧರ್ಮದ ಸಂಸ್ಕೃತಿ, ನಿಜಲಿಂಗ ಸುಖದಲ್ಲಿ ಓಲಾಡಿದ ದಂಪತಿ. ನಿಜಲಿಂಗ ಸುಖಿ ಪರಮ ಪದವಿಯನ್ನು ಪಡೆದಿರಿ, ಕರ್ತನ ಮಣಿಹವ ಸಮಚಿತ್ತದಿ ಪೂರೈಸಿದಿರಿ.
ನಿಜಲಿಂಗ ಸುಖಿ ಪರಮ ಪದವಿಯನ್ನು ಪಡೆದಿರಿ, ಕರ್ತನ ಮಣಿಹವ ಸಮಚಿತ್ತದಿ ಪೂರೈಸಿದಿರಿ. ಗುರುಮುಟ್ಟಿ ಗುರುವಾಗಿ ಗುರುಪಥಕ್ಕೆ ಸಂದಿರಿ, ಗುರುಮುಟ್ಟಿ ಗುರುವಾಗಿ ಗುರುಪಥಕ್ಕೆ ಸಂದಿರಿ. ಗುಣತೀರ್ಥ ಜ್ಞಾನಕ್ಕೆ ಒಲಿದು ನೀವು ಬಂದಿರಿ, ಗುಣತೀರ್ಥ ಜ್ಞಾನಕ್ಕೆ ಒಲಿದು ನೀವು ಬಂದಿರಿ. ಅಪ್ಪಣ್ಣ ಲಿಂಗಮ್ಮ ಶರಣ ಧರ್ಮದ ಸಂಸ್ಕೃತಿ, ನಿಜಲಿಂಗ ಸುಖದಲ್ಲಿ ಓಲಾಡಿದ ದಂಪತಿ. ಲಿಂಗಪಥದಲ್ಲಿ ಬೆಳಕಾದ ಸತಿಪತಿ, ಲಿಂಗಪಥದಲ್ಲಿ ಬೆಳಕಾದ ಸತಿಪತಿ. ಗುರುಬಸವ ಮಂತ್ರವೇ ನಿಮಗೇ ಗತಿಮತಿ, ಗುರುಬಸವ ಮಂತ್ರವೇ ನಿಮಗೇ ಗತಿಪತಿ. ಅಪ್ಪಣ್ಣ ಲಿಂಗಮ್ಮ ಶರಣ ಧರ್ಮದ ಸಂಸ್ಕೃತಿ, ನಿಜಲಿಂಗ ಸುಖದಲ್ಲಿ ಓಲಾಡಿದ ದಂಪತಿ. ಅಪ್ಪಣ್ಣ ಲಿಂಗಮ್ಮ ಶರಣ ಧರ್ಮದ ಸಂಸ್ಕೃತಿ, ನಿಜಲಿಂಗ ಸುಖದಲ್ಲಿ ಓಲಾಡಿದ ದಂಪತಿ. ಇದನ್ನು ಬರೆದವರು ಪೂಜ್ಯ ಶ್ರೀ ಬಸವಪ್ರಭು ಸ್ವಾಮೀಜಿಯವರು.